ನಿನ್ನ ಮಂತ್ರಿ ಮಾಡಿಲ್ಲ ಸೀನಿಯರ್ಸು ಇವತ್ತು ರಾಯ ರೆಡ್ಡಿ ಅವರು ಬಿ ಆರ್ ಪಾಟೀಲ್ ಅವರು ಇಂಥ ಆರ್ ವಿ ದೇಶಪಾಂಡೆ ಅವರು ಇಂಥ ಸೀನಿಯರ್ಸು ಅವರು ಇಂಥ ಸೀನಿಯರ್ಸು ಈ ಸರ್ಕಾರ ಇದ್ರಷ್ಟು ಹೋದ್ರಷ್ಟಪ್ಪ ನಮಗೆ ಗೌರವ ಇಲ್ಲಾಂದ್ರೆ ಯಾಕೆ ಇರಬೇಕು ಈ ಸರ್ಕಾರ ಅನ್ನೋ ಸ್ಥಿತಿಗೆ ಬಂದಾರ ಹೀಗಾಗಿ ಈ ಸರ್ಕಾರ ಬಾಳಿದಷ್ಟು ಉಳಿಲಿಕ್ಕೆ ಸಾಧ್ಯ ಇಲ್ಲ ಒಂದು ಕಡೆ ಮುಖ್ಯಮಂತ್ರಿ ಹುದ್ದೆಗಾಗಿ ನಾಲ್ಕು ಗುಂಪುಗಳಾಗಿ ಕಚ್ಚಾಡ್ತಾ ಇದ್ದಾರೆ ಒಂದು ದಲಿತ ಮುಖ್ಯಮಂತ್ರಿ ಆಗಬೇಕು ಅದರಾಗ ಮತ್ತು ಅವರಾಗಬೇಕು ಇವರಾಗಬೇಕು ಎರಡನೇದು ಲಿಂಗಾಯತರೊಳಗೆ ಮುಖ್ಯಮಂತ್ರಿ ಆಗಬೇಕು ನಮಗೆ ಅವಕಾಶ ಕೊಟ್ಟಿಲ್ಲ ನಾವು ಈ ರಾಜ್ಯದಲ್ಲಿ ಬಹುಸಂಖ್ಯಾಕರು ಅಂತೇಳಿ ಅವರು ಒಂದು ಕಡೆ ಸೋನಿಯಾ ಗಾಂಧಿ ಮೇಲೆ ರಾಹುಲ್ ಗಾಂಧಿ ಮೇಲೆ ಸುರ್ಜೇವಾಲಾ ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಇನ್ನೊಂದು ಕಡೆ ಒಕ್ಕಲಿಗರಿಗೆ ಅವಕಾಶ ಸಿಕ್ಕಿಲ್ಲ ನಮಗೆ ಅವಕಾಶ ಇರಬೇಕು ಡಿ ಕೆ ಶಿವಕುಮಾರ್ ಜೀವನದಲ್ಲಿ ಒಮ್ಮೆ ಆದರೂ ಮುಖ್ಯಮಂತ್ರಿ ಆಗಬೇಕು ಅಂತ ಅವರು ಪಾಪ ಹೋರಾಟ ಮಾಡ್ತಾ ಇದ್ದಾರೆ ಇದರ ಮಧ್ಯದಲ್ಲಿ ಅಲ್ಪಸಂಖ್ಯಾತರು ಇಟ್ಟಿದ್ರು ಸುಮ್ಮನೆ ಕೂತಿದ್ರು ಅವರು ಒಂದು ಸಭೆ ಮಾಡಿದ್ದಾರೆ ಅಲ್ಪಸಂಖ್ಯಾತರು ನಮಗೂ ಅಧಿಕಾರ ಬೇಕು ಅಂತ ಹೀಗೆ ನಾಲ್ಕು ಗುಂಪುಗಳಾಗಿ ಕಾಂಗ್ರೆಸ್ನಲ್ಲಿ ಸತ್ತ ದನ ತಿನ್ಲಿಕ್ಕೆ ಹೆಂಗೆ ರಣಹದ್ದಿಗಳು ಬಂದು ಕಚ್ಚಾಡ್ತಿರ್ತಾವೆ ಆ ರೀತಿ ಕಚ್ಚಾಡ್ತಾ ಇದ್ದಾರೆ ಆಡಳಿತದ ಮೇಲೆ ಹಿಡಿತ ತಪ್ಪಿದೆ ಮೊನ್ನೆ ಆರ್ ಸಿ ಬಿದೇ ನಿಮಗೆ ಉದಾಹರಣೆ ಮತ್ತು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕಾಗಿ ಸ್ಥಾಪನೆ ಆಗಿರ್ತಕ್ಕಂಥ ನಿಗಮಗಳ ಹಣವನ್ನು ದುರುಪಯೋಗ ಮಾಡಿಕೊಂಡು ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯದಲ್ಲಿ ಚುನಾವಣೆಗೆ ಉಪಯೋಗ ಮಾಡ್ತಾ ಇದ್ದಾರೆ ಇದೊಂದು ಬಂಡ ಸರ್ಕಾರ ಅದಕ್ಕೆ ಈ ಸರ್ಕಾರ ಅಂತ ಅವರೆಲ್ಲರೂ ಈಗಾಗಲೇ ತೀರ್ಮಾನ ಮಾಡಿದಾರೆ ಖಂಡಿತವಾಗಿ ಈ ಸರ್ಕಾರ ಡಿಸೆಂಬರ್ ಮೂವತ್ತೊಂದು ದಾಟೋದಿಲ್ಲ